ये करने का पहनना तो तुमको ये सड़ा हुआ सा ये क्या है ये हटाओ। It doesn't look good on you, doesn't look good on anybody.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನಿಶಾ ಚಂದ್ರ. ಇದು ನನ್ನ ಚಾನಲ್ Kannada Mom talks. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಆಲ್ಮೋಸ್ಟ್ 5 ಡೇಸ್ ಬ್ರೇಕ್ ತೊಗೊಂಡೆ. ಏನಕ್ಕಂದ್ರೆ ನಿಮಗೆ ಗೊತ್ತಿತ್ತು, ನನಗೆ ಲಾಸ್ಟ್ ವಿಡಿಯೋ ಶೇರ್ ಮಾಡಿದ್ದೆ ಅಲ್ವಾ, ತುಂಬ ಹುಷಾರಿರಲಿಲ್ಲ ಅಂತ. ಬಟ್ ಈಗ ಪರವಾಗಿಲ್ಲ. ಅಪ್ಪ ಅಮ್ಮನ ಕರೆಸ್ಕೊಂಡು ಒಂದು 2-3 ಡೇಸ್ ಚೆನ್ನಾಗಿ ರೆಸ್ಟ್ ಮಾಡಿದೆ. ರೆಸ್ಟ್ ಮಾಡಿದ್ಮೇಲೆ ಈಗ ಒಂದು ಲೆವೆಲಿಗೆ ಬಂದಿದ್ದೀನಿ. ಇವತ್ತು ಆ್ಯಕ್ಚುಲಿ ಹೋಗಿ ನಾನು ಸೀರೆ ಬ್ಲೌಸ್ ಹೊಲಿಯಕ್ಕೆ ಕೊಡಬೇಕು. ತುಂಬ ದಿನ ಆಯಿತು ಈ ಸೀರೆ ತೊಗೊಂಡು, ರೇಷ್ಮೆ ಸೀರೆ ತೊಗೊಂಡಿದ್ದೆ. ಇದನ್ನು ಬ್ಲೌಸ್ ಹೊಲಿಯೋಕ್ಕೆ ಕೊಡೋಕ್ಕೆ ಆಗಿರಲಿಲ್ಲ. ಅಂದರೆ ಯಾವ್ದಾದ್ರು ಒಕೇಶನಿಗೆ ಉಟ್ಕೊಳ್ಳೋಣ ಅಂತ ಇಟ್ಟಿದ್ದೆ. ಸಿನ್ಸ್ ಒಂದು ಸ್ವಲ್ಪ ಕಪ್ಪು ಬ್ಲ್ಯಾಕ್ ಇದೆ ಅಲ್ವಾ, ಅದಕ್ಕೆ ಗೌರಿ ಗಣೇಶಕ್ಕೆಲ್ಲ ಉಟ್ಟಿರಲಿಲ್ಲ. ಸರಿ ಈಗ ಹೊಲಿಯೋಕ್ಕೆ ಕೊಟ್ಬಿಟ್ಟು ಬರೋಣ ಅಂದ್ಕೊಂಡೆ. ಯಾಕಂದರೆ ಇನ್ನೇನು ನವರಾತ್ರಿ ಹತ್ತಿರ ಬರ್ತಾಯಿದೆ ಅಲ್ವಾ, ನವರಾತ್ರಿಲಿ ನಾನು ಮತ್ತೆ ಕಳಸ ಕೂರಿಸಿ ಎಲ್ಲ ಪೂಜೆ ಮಾಡ್ತೀನಿ, ಆವಾಗ ಹಾಕೋಬೋದಲ್ಲ ಅಂತ ತೋರಿಸ್ತೀನಿ ತಾಡಿ ಹೆಂಗಿದೆ ಇದು ಸೀರೆ ಅಂತ. ನಾನು ಯಾವಾಗ 6 ತಿಂಗಳು ಮೇಲೆ ಆಯಿತು ಇದು ಸೀರೆ ತೊಗೊಂಡು. ನಾನು ಆವಾಗ 10,000 ಏನೋ ಕೊಟ್ಟಿದ್ದೆ ಸ್ಯಾರಿಗೆ, 9,000 10,000. ಸ್ಯಾರಿ ಈ ಥರ ಬರುತ್ತೆ. ಸ್ಪ್ರೆಡ್ ಮಾಡಿದೆ ನಿಮಗೆ ಗೊತ್ತಾಗಲಿ ಅಂತ. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ, ಸಾಫ್ಟ್ ಸಿಲ್ಕು. ನೀವು ನೋಡ್ತಿರ್ಬೋದು, ಮೆಟೀರಿಯಲ್ ನೋಡಿದ್ರೆ ಗೊತ್ತಾಗುತ್ತೆ. ಇದು ಪಿಂಕ್ ಸರ್ಗ್ ಬರುತ್ತೆ ಈ ಸೀರೆನ. ಮತ್ತು ಇದು ಬಂದು ಹೋದ್ಸಲಿ ದೀಪಾವಳಿಗೆ ತೊಗೊಂಡಿದ್ದೆ. ಇದು ಇಕ್ಕಟ್ಟು ಸ್ಯಾರಿನ, ಇಲ್ಕಟ್ ಸ್ಯಾರಿ ಏನಂತಾರೆ ಅದಕ್ಕೆ, ಇಕ್ಕತ್ತು ಸ್ಯಾರಿ ಅದು. ಇದು ಈ ಥರ ಬರುತ್ತೆ. ಇದನ್ನು ಚೆನ್ನಾಗಿದೆ. ಇದ್ರದ್ದು ಬ್ಲೌಸ್ ಹೊಲ್ಸಿರ್ಲಿಲ್ಲ ನಾನು, ಹಾಗೆ ಇಟ್ಕೊಂಡು ಕೂತಿದ್ದೆ. ದೀಪಾವಳಿ ಹೋದ ವರ್ಷ ಯಾವುದೋ ಒಂದು ಇತ್ತು, ಅದನ್ನೇ ಹಾಕ್ಕೊಂಡಿದ್ದೆ. ಬ್ಲೌಸು ಚೆನ್ನಾಗಿ ಕಾಣಿಸ್ತಿತ್ತು ಅಂತ. ಸರಿ ಅದಕ್ಕೆ ಹೊಲ್ಸೋಣ ಅಂತ ಬ್ಲೌಸ್ ಪೀಸು ಇದ್ರದ್ದು ಆ್ಯಕ್ಚುಲಿ ಬ್ಲೌಸ್ ಪೀಸ್ ತುಂಬ ಚೆನ್ನಾಗಿದೆ, ತೋರಿಸ್ತೀನಿ. ಬಂದು ಈ ಸ್ಯಾರಿದು ಬ್ಲೌಸ್ ಪೀಸ್ ಬಂದು ಈ ಥರ ಬರುತ್ತೆ. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ಬ್ಲೌಸ್ ಪೀಸ್ ಇದ್ರದ್ದು. ಇದನ್ನೆಲ್ಲ ಇವತ್ತು ಹೋಗಿ ಕೊಟ್ಬಿಟ್ಟು ಬರಬೇಕು ಹೊಲಿಯೋಕ್ಕೆ ಬ್ಲೌಸ್. ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ನಿಮಗೆ ಒಂದು ಅಮೇಝಿಂಗ್ ಪ್ರಾಡಕ್ಟ್ ಬಗ್ಗೆ, ಬ್ಯೂಟಿ ಪ್ರಾಡಕ್ಟ್ ಬಗ್ಗೆ ತಿಳಿಸ್ಕೊಡ್ತೀನಿ. ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಇನ್ಸ್ಟೆಂಟ್ ಗ್ಲೋ ಅಪ್ ಅಥವಾ ಇನ್ಸ್ಟೆಂಟ್ ಹೈಡ್ರೇಷನ್ ಬೇಕು ಅಂದರೆ ಕೆ ಬ್ಯೂಟಿ ಅವ್ರದ್ದು ಸೀಕ್ರೆಟ್ ಕ್ರ್ಯಾಕ್ ಮಾಡಿರೋ ಮಾಮಾ ಅರ್ತ್ ಅವ್ರದ್ದು rice water dewy face toner ಮತ್ತು rice water tone up face cream ಇದೆ, ಫೇಸ್ ಕ್ರೀಮ್ ಏನಿದೆ ಅದನ್ನು ಬಳಸ್ತೀನಿ. ನಾನು ಈಗ ತಾನೇ ಫೇಸ್ ವಾಶ್ ಮಾಡಿದ್ದೀನಿ. ಫೇಸ್ ವಾಶ್ ಮಾಡಾದಮೇಲೆ first rice water dewy face toner ಏನಿದೆ ಅದನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಇದರ ಟೆಕ್ಸ್ಚರ್ ಬಗ್ಗೆ ಮಾತಾಡಿದ್ರೆ ಇದು ಸೂಪರ್ ಲೈಟ್ ಆಗಿದೆ ಮತ್ತು ಸ್ಕಿನ್ ಏನಿದೆ ಅದು ಇದನ್ನು ಟೋನರ್ನ ತುಂಬ ಬೇಗ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ರೈಸ್ ಟೋನರ್ನ ಅಪ್ಲೈ ಮಾಡಿದಾಗೆಲ್ಲ ನನ್ನ ಸ್ಕಿನ್ಗೆ ಇದು ಡ್ಯೂವಿ ಗ್ಲೋ ಕೊಡುತ್ತೆ.
ಫೇಸ್ ಟೋನರ್ನ ಅಪ್ಲೈ ಮಾಡಾದಮೇಲೆ ರೈಸ್ ವಾಟರ್ ಫೇಸ್ ಕ್ರೀಮ್ ಏನಿದೆ ಅದನ್ನು ಫೇಸ್ಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ರೈಸ್ ವಾಟರ್ ಏನು ಮಾಡುತ್ತಪ್ಪ ಅಂದರೆ ನಮ್ಮ ಸ್ಕಿನ್ ಏನಿದೆ ಅದನ್ನು ಬ್ರೈಟನ್ ಮಾಡುತ್ತೆ. ಇದರಲ್ಲಿ ಆಲ್ಸೋ ನಿಯಾಸಿನಮೈಡ್ ಇದೆ. ನಿಯಾಸಿನಮೈಡ್ ಬಂದು ಸ್ಕಿನ್ ಏನಿದೆ ಅದನ್ನು ನಾನ್ ಸ್ಟಿಕ್ಕಿ ಮತ್ತು 24 ಅವರ್ಸ್ ಚೆನ್ನಾಗಿ ಹೈಡ್ರೇಟ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಈ ಕಾಂಬೋನ ಡೈಲಿ ಯೂಸ್ ಮಾಡೋದ್ರಿಂದ ನನ್ನ ಫೇಸ್ಗೆ ಇನ್ಸ್ಟೆಂಟ್ ಗ್ಲೋ ಕೊಡುತ್ತೆ. ಪ್ಲಸ್ ಇದು ಟಾಕ್ಸಿನ್ಸ್ ಫ್ರೀ ಆಗಿರೋದ್ರಿಂದ ಯಾವುದೇ ಥರ ಪ್ರಾಬ್ಲಮ್ ಆಗಲ್ಲ, ಸ್ಕಿನ್ಗೆ ತುಂಬಾ ಸೇಫ್ ಆಗಿರುತ್ತೆ.
ನನ್ನ ಕೂಪನ್ ಕೋಡ್ನ ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ಯೂಸ್ ಮಾಡಿ ನೀವು ಪ್ರಾಡಕ್ಟ್ನ ಪರ್ಚೇಸ್ ಮಾಡಿದ್ರೆ 20% ಆಫ್ ಸಿಗುತ್ತೆ ಮಾಮಾ ಅರ್ತ್ ವೆಬ್ಸೈಟ್ ಅಥವಾ ಆ್ಯಪಿಂದ. ಮತ್ತು ಮಾಮಾ ಅರ್ತ್ ಪ್ರಾಡಕ್ಟ್ಸ್ನ ನೀವು Amazon, Nykaa, Flipkart ಅಥವಾ ಪರ್ಪಲಿಂದ ಡೈರೆಕ್ಟಾಗಿ ಪರ್ಚೇಸ್ ಮಾಡ್ಬೋದು. ಇಲ್ಲ ಅಂದರೆ ನಿಮ್ಮ ಮನೆ ಹತ್ರ ಯಾವ್ದಾದ್ರು ಮಾಮಾ ಅರ್ತ್ ಸ್ಟೋರ್ ಇದ್ದರೆ ಕೂಡ ಡೈರೆಕ್ಟಾಗಿ ಹೋಗಿ ನೀವು ಅಲ್ಲಿಂದ ಈ ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡ್ಕೋಬೋದು.
Mamaearth always listens to you. Onion shampoo product ಗೊತ್ತಲ್ವ, ಅದ್ರ ಮೇಲೆ ತುಂಬ ಇನ್ಪುಟ್ ಬಂದಿತ್ತು. ಅದನ್ನೆಲ್ಲ ತೊಗೊಂಡು ಅವರು ಪ್ರಾಡಕ್ಟ್ನ ಇಂಪ್ರೂವ್ ಮಾಡಿದ್ದಾರೆ. ಪ್ಲಸ್ ಅವ್ರ ಪ್ರಾಡಕ್ಟ್ನ ಬೆಟರ್ ಕ್ವಾಲಿಟಿ ಆಗಲಿ ಅಂತ ಯಾವಾಗಲೂ ಅಪ್ಗ್ರೇಡ್ ಮಾಡ್ತಿರ್ತಾರೆ ಅವ್ರ ಇನ್ನೋವೇಷನ್ ಮತ್ತು ರಿಸರ್ಚ್ ಪ್ರಕಾರ.
ಸಂಜೆ ನಾನು ದಿವಿತ್ತು ಅಮ್ಮ ಹೋಗ್ಬಿಟ್ಟು ಕೊಟ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಮೈಸೂರಿಗೆ ಹೋಗ್ತಾ ಇದ್ದೀನಿ ಮುಂದಿನ ವಾರ. ಅಷ್ಟೊತ್ತಿಗೆ ಇದೆಲ್ಲ ಬ್ಲೌಸ್ ಪೀಸೆಲ್ಲ ಹೊಲಿಸಿ ರೆಡಿ ಮಾಡಿಕೊಂಡ್ರೆ ಸರಿ.
ನಾ ಫೋನ್ ಮಾಡಿ ಅಮ್ಮನಿಗೆ ಹಿಂಗೆ ಹುಷಾರಿಲ್ಲ ಅಮ್ಮ, ನಂಗೆಲ್ಲ ಆಗ್ತಾನೆ ಇಲ್ಲ ಅಂತ ಅಂದೆ. ಆ್ಯಕ್ಚುಲಿ ಅಪ್ಪನಿಗೂ ತುಂಬ ಏಜ್ ಆಗಿದೆ ಅಲ್ವಾ, ಅವ್ರಿಗೂ 70+ ಆಗಿದೆ. ಆ ಥರ ಮೈಸೂರಿಂದ ಬೆಂಗಳೂರಿಗೆ ನಾ ಕರೆದಾಗ ಅವ್ರಿಗೂ ಓಡಿ ಬರೋಕ್ಕೆ ಕಷ್ಟ ಆಗುತ್ತೆ. ಬಟ್ ಏನೋ ಥ್ಯಾಂಕ್ಫುಲಿ ಅಂದ್ರೂ ನಾ ಹೇಳಿದ ತಕ್ಷಣ ಬಂದರು.
ಇವತ್ತು ಅಡುಗೆಗೆ ಅಂತ ನುಗ್ಗೆಕಾಯಿ ಸಾರು ಮಾಡಿಸ್ತಾ ಇದ್ದೀನಿ. ಇಲ್ಲಿ ಬದನೆಕಾಯಿ ಫ್ರೈ, ಬೆಂಡೆಕಾಯಿ ಫ್ರೈ ಮಾಡಿಸಿಟ್ಟಿದ್ನಲ್ಲ, ಹಾಂ, ಮತ್ತು ಬೆಂಡೆಕಾಯಿ ಫ್ರೈ, ನಾರ್ಮಲ್ ಚಪಾತಿ, ಸಾರು ಮಾತ್ರ ಅಮ್ಮ ಮಾಡ್ತಾ ಇದ್ದಾರೆ. ನುಗ್ಗೆಕಾಯಿ ಆಯ್ತಾ ಕೂಗ್ಸಿ?
ಎತ್ತೀನಿ.
ಹಾಂ,
ಹ್ಞೂ, ಇದು ಬೇಳೆ ಕೂಗ್ಸಿದೆ ನಾನು.
ನುಗ್ಗೆಕಾಯಿ ಏನಂದರೆ ಅಡುಗೆಯವನಿಗೆ ಕೊಟ್ಟರೆ ಎಲ್ಲ ಫುಲ್ಲು ಪೂರ್ತಿ ಕಲ್ಸಿ ಮಲಗ್ರ ಮಾಡಾಕ್ಬಿಡ್ತಾನೆ ಜಾಸ್ತಿ ಕೂಗಿಸಿ. ಅದಕ್ಕೆ ಸಾಮಾನ್ಯ ಹೆಂಗಿದ್ರು ಸಾಂಬಾರು ನಾವೇ ಮಾಡ್ಕೊಳ್ಳೋದಲ್ವ, ಅದಕ್ಕೆ ನಾವೇ ಮಾಡ್ಕೋತಾ ಇದ್ದೀವಿ. ಏನು?
ಕಮೆಂಟ್ ಮಾಡಿದಾರಲ್ಲ ಪಾಪ, ಅದರಲ್ಲಿ ನೋಡಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಒಬ್ಬೊಬ್ಬರು.
ಹ್ಞೂ
ಒಂದೊಂದು ಎಜುಕೇಟೆಡ್ಗಳು ಚೆನ್ನಾಗಿ ಮಾತಾಡ್ತಾರೆ. ಇದರಲ್ಲಿ ಇರ್ತಾವಲ್ಲ ಅವೆಲ್ಲ ಕ್ಲೀನ್ ಮಾಡೋದೆಲ್ಲ ಕಡಿಮೆ ಮಾಡಿ ಹೆಲ್ತ್ ನೋಡ್ಕೊಳ್ಳಿ ಅಂತ ಚೆನ್ನಾಗಿ ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು.
ಹ್ಞೂ
ಅದಕ್ಕೆ ಡಿಸೈಡ್ ಮಾಡಿದೆ, ಸುಮ್ಮನೆ ಕರ್ಕೊಂಡು ಹೋಗ್ಬಿಟ್ಟು ಒಂದು 15 ದಿವಸ ಆರೈಕೆ ಮಾಡಿ ಕಾಲು ಸೂಪು ಅದು ಇದು ತಡೆ ಗಿಡೆ ಎಲ್ಲ ಬಳಸಿ ಮಾಡೋಣ.
ಆರತಿ ಉಕ್ಕಡೋದಿಲ್ಲ.
ಆರತಿ ಕೊಡ್ತಾರೆ. ಎಲ್ಲ ಏನೋ ಕಪ್ ಕೋಳಿದು ಮಾಡ್ತಾರಂತೆ, ಮಾಡಿಸಿ ಎಷ್ಟಾದ್ರು ಖರ್ಚಾಗಲಿ ಮಾಡ್ಬಿಟ್ಟು ನನ್ನ ಮಗನ ಕರ್ಕೊಂಬಂದ್ರೆ ಸಾಕು. ಹಾಸ್ಪಿಟಲ್ಸ್ ಹಂಗೆ ಮಾಡೋದು, ಏನು ಮಾತಾಡಿದ್ರು ಬಿಡಲ್ಲ ನಿನ್ನ.
ಅಮ್ಮನಿಗೇನಂದರೆ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದ್ದಾರೆ, ನೀನು ಏನು ಫಿಸಿಯೋಥೆರಪಿ ಇಂಗ್ಲೀಷ್ ಮೆಡಿಸನ್ ಮಾಡಿಸ್ಕೋತೀಯ ಮಾಡಿಸ್ಕೊ, ನಾನಂತೂ ನಿನಗೆ ದೃಷ್ಟಿಯಾಗಿದೆಯಾ ಅಥವಾ ಅದು ಏನಾಗಿದೆಯೋ ನನಗೆ ಗೊತ್ತಿಲ್ಲ, ಅದಕ್ಕೆ ಕರ್ಕೊಂಡೋಗಿ ತಡೆ ಓಡಿಸಿ ಆಮೇಲೆ ಬಂದಿದ ತಕ್ಷಣ ಮೊಟ್ಟೆಲಿ ಇಳಿ ತೆಗಿಯೋದು ನನಗೆ ಪಾಪನಿಗೆ ಎಲ್ಲರಿಗೂ ಅದೇ ಮಾಡಿದ್ರು. ಇನ್ನೊಂದೇನೆಂದರೆ ದಿವ್ಯತನ ಬರ್ತಡೇ ಬರ್ತಾ ಇದೆ ಆ್ಯಕ್ಚುಲಿ ಅಕ್ಟೋಬರ್ 2. ಅದಕ್ಕೆ ನಾವು ಬಂಡೀಪುರ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋಗಿ ಅಲ್ಲಿಂದ ಆಮೇಲೆ ಅಮ್ಮನ ಮನೆಗೆ ಹೋಗಿ ದಸರಾದಲ್ಲೆಲ್ಲ ಒಂದು 5-6 ದಿನ ಇದ್ದು ಬರೋಣ ಅಂತ ಪ್ಲ್ಯಾನು. ಅದನ್ನೇ ಅಮ್ಮ ಹೇಳ್ತಾ ಇದ್ದು. ಎಣ್ಣೆ ಬಾಟ್ಲೆಲ್ಲ ತೊಳೆಯೋಕೆ ಹಾಕಿದ್ದೆ, ಅದನ್ನು ಎಣ್ಣೆ ತುಂಬಿಟ್ಕೊಳ್ಳೋಣ ಅಂತ. ಅಟ್ಲೀಸ್ಟು ಅವಾಗವಾಗ ತೊಳಸ್ತಾ ಇರಬೇಕು. ಇದೇನಂದರೆ ಕಬಾಬ್ ಕರ್ದಿದ್ದ ಎಣ್ಣೆ ಎಲ್ಲ ಇರುತ್ತಲ್ಲ, ಅದನ್ನು ಇದಕ್ಕೆ ಹಾಕಿಟ್ಟಿರ್ತೀನಿ ಸಪ್ರೇಟಾಗಿ.
ಸಪ್ರೇಟ್
ಮಟನ್ನು ಚಿಕನ್ನು ಮಾಡುವಾಗ. ಸಾರು ರೆಡಿ ಆಯಿತು. ಉಪ್ಪು ಹಾಕಿದ್ಯಾ ಒಮ್ಮೆ?
ಹಾಕಿದ್ದು ಸರಿಯಾಗಿ.
ಇದನ್ನೇನು ಮುಚ್ಚೋದೇನಿಲ್ಲ, ಅಲ್ಲಿ ಮುಚ್ಚಬೇಕಾ ಮತ್ತೆ ಕೂಗಿಸ್ಬೇಕಾ?
ಬೇಡ ಬೇಡ, ಹಂಗೆ ಇರಲಿ.
ನಾನು ದಿನನಿತ್ಯ ಅಡುಗೆಗೆ ಮಾತ್ರ ಮಸ್ಟರ್ಡ್ ಆಯಿಲ್ ಏನು ಬರುತ್ತೆ ಅದನ್ನು ಮಾತ್ರ ಉಪಯೋಗಿಸೋದು. ಮಿಕ್ಕಿದ ಎಣ್ಣೆಗಳೇನು ತೋರಿಸ್ದೆ ಅಲ್ವ, ಅದೆಲ್ಲ ಕರಿಯೋದಕ್ಕೆ ಏನಾದ್ರು ಪಕೋಡ ಕರಿಯೋಕ್ಕೆ, ಕಬಾಬ್ ಕರಿಯೋಕ್ಕೆ ಮಾತ್ರ ಉಪಯೋಗಿಸ್ತೀನಿ.
What?
Bath ಅಂತ take bath.
What eating now?
What did you eat, Divi?
Pizza.
Pizza! You had pizza today. Wow. Who gave you pizza? How many pizzas you had?
1, 2, 3, 4.
4 pizza now. 4 pizza ತಿಂತ ಮುಖ ತೋರಿಸು ದಿವಿತ್. 4 ತಿನ್ಬಿಟ್ನಂತೆ. ಇವನಿಗೆ ಮಿಡ್ ಟರ್ಮ್ ಎಕ್ಸಾಮು ಯಾವಾಗಿಂದ? ಸೋಮವಾರದಿಂದ ಶುರು. ಅದಕ್ಕೆ ಎಲ್ಲ ಕೂರಿಸ್ಕೊಂಡು ಸಿಲೆಬಸ್ ಎಲ್ಲ ಕೊಟ್ಟಿದ್ದಾರೆ, ಕುತ್ಕೊಂಡು ಓದಿಸ್ಬೇಕು. ನೋಡಿ, ಅಮ್ಮ ಇರೋದಕ್ಕೆ ನನಗೆ ಎಷ್ಟೋ ಪರವಾಗಿಲ್ಲ, ಈ ಥರ ತಿನ್ಸೋದು ಮಾಡೋದು ಎಲ್ಲ ನೋಡ್ಕೋತಾ ಇದ್ದಾರೆ. ನನಗೇನಂದರೆ ಸ್ವಲ್ಪ ಕುತ್ಕೊಂಡು ತುಂಬ ಹೊತ್ತು ತಿನ್ಸೋದು ಮಾಡೋದು ಅದೆಲ್ಲ ಇನ್ನೂ ಪ್ರಾಬ್ಲಮ್ ಆಗ್ತದೆ. ನೆಕ್ ಮೂಮೆಂಟ್ ಪೂರ್ತಿ ಮಾಡೋಕ್ಕಾಗ್ತಾಯಿಲ್ಲ. ಊಟ ಗೀಟ ಆದಮೇಲೆ ಎಲ್ಲರೂ ಮಲ್ಕೊಂಬಿಟ್ಟಿದ್ವಿ. ಮಲ್ಕೊಂಡು ಒಂದು ಸ್ವಲ್ಪ ರೆಸ್ಟ್ ಮಾಡಾದಮೇಲೆ ಎದ್ದೆ, ಟೀ ಕೊಡೋಣ, ಟೀ ಮಾಡಿ ಎಲ್ಲರಿಗೂ ಅಂತ. ಅಮ್ಮನಿಗೆ ಪಾಪ ಇಲ್ಲಿಗೆ ಬಂದಮೇಲೆ ಸ್ವಲ್ಪ ಚಳಿ ಇದೆ ಇಲ್ಲಿ, ಅದಕ್ಕೆ ಅವ್ರಿಗೆ ಶೀತ ಹೋಗಿತ್ತು. ಸರಿ ಶೀತ ಆಗಿದೆ ಅಲ್ವಾ, ಅಮ್ಮನ ಕಾಫಿ ಮಾಡಿ ನಮಗೆಲ್ಲ ಟೀ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
Tea powder ತರಿಸಿದ್ದೆ, ಗೊತ್ತಿಲ್ಲ ಏನೋ ಬರೀ ಎಲೆ ಎಲೆ ಥರನೇ ಇದೆ, ಯಾವುದು ಗೊತ್ತಿಲ್ಲ. ಟೀ ತಾಜ್ ಅನ್ಸುತ್ತೆ ಅದಕ್ಕೆನ. ತಾಜ್ದಾದ್ರೂ ಸಾಮಾನ್ಯ ಥರ ಎಲೆ ಎಲೆ ಥರನೇ ಇರೋದು ಬರೀ. Done, I need some money. I'm going to give my blouse piece. Then I'll go to R&B and then give my get those night dresses pehni thi na last time, वो लेके आती हूँ.
Go. क्या फायदा इतना नाइट ड्रेस तुम्हारा लेने का?
क्यों प्रॉब्लम क्या है? It looks so nice. People like my kaftan nighties, everybody. मैंने फेमस किया है kaftan nighties.
Kaftan, then you should also be punished for that.
Kaftan, okay.
Kaftan is the worst idea. It is should be banned.
Why? It's so comfortable. It's so comfortable to wear at home.
Should be banned. I feel kaftan is equivalent of what men wear, which is a lungi.
You might <laughs> कुछ भी जा.
I no, I feel that, right? If I'll also wear lungi at home.
ನೋಡ್ ಮಮ್ಮಿ ಏನಂತ ಇದ್ದಾನೆ, nightie ಹಾಕೋಬಾರ್ದಂತೆ ನನ್ನ ಮನೇಲಿ, ಮತ್ತೆ ಇನ್ನೇನು ಹಾಕೋಬೇಕಂತೆ?
I will also wear lungi at home, and then
You also wear lungi.
I will not.
ನಾನು Nightie ಹಾಕೊಂಡ್ರೆ ಅವನೊಂದು ಲುಂಗಿ ಹಾಕೋತಾನಂತೆ.
Why? Looks terrible.
You are saying what is the difference between me and my mom? Both are wearing nighties. <laughs>
I'm saying what I'm saying is kaftan. My personal opinion.
Okay, fine, done. I'm going to wear only kaftan nighties from now on. <laughs> Chalo, theek hai, then I'll go to R&B. Listen, I'll go to R&B. I'll buy all the night dresses, whatever you're saying. Give me some 10,000. 1 1,000, 1 1 piece, 10 pieces I'll buy.
Yeah, you go and buy. We'll discuss later. I have a meeting now, so I'm going.
Tailor ಅಂಗಡಿಗೆ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ಆ್ಯಕ್ಚುಲಿ ಏನಂದರೆ ಇವ್ರಿಗೆ ಸ್ವಲ್ಪ ಇಷ್ಟ ಏನಂದರೆ ನಾನು ಸ್ವಲ್ಪ ಚೆನ್ನಾಗಿ ಇನ್ನೂ ಮಾಡ್ರನ್ನಾಗಿ ಡ್ರೆಸ್ ಮಾಡ್ಕೊಳ್ಳಿ ಅಂತ. ನಾನೆಲ್ಲ ಹಾಕೋತೀನಪ್ಪ, ಮಾಡ್ರನ್ ಡ್ರೆಸ್ಸು ಡ್ರೆಸ್ಸಸ್ಸು ಹಾಕೋತೀನಿ. ಬಟ್ ನನಗೆ ಮನೇಲಿ ಏನಂದರೆ ನನಗೆ ಕಂಫರ್ಟಬಲ್ ಆಗಿರಬೇಕು, ಯಾಕಂದರೆ ಯಾರು ನೋಡೋಕ್ಕೆ ಬರ್ತಾರೆ ನನ್ನನ್ನು ಮನೇಲಿ. ಬಟ್ ಅಫ್ಕೋರ್ಸ್ ನಾನು ಯೂಟ್ಯೂಬ್ ವೀಡಿಯೋಸ್ ಮಾಡ್ತೀನಿ. ಬಟ್ ಎನಿವೇಸ್ ನನಗೆ ಕಫ್ತಾನ್ ನೈಟಿಗಂದರೆ ತುಂಬ ಇಷ್ಟ, ತುಂಬ ಕಂಫರ್ಟಬಲ್ ಅನಿಸುತ್ತೆ, ನನಗೇನೋ ಟ್ರೆಂಡಿ ಅನಿಸುತ್ತೆ, ಬಟ್ ಇವ್ರಿಗೆ ಇಷ್ಟ ಆಗಲ್ಲ. ಅದಕ್ಕೆ ಅವಾಗವಾಗ ಬೇರೆ ಥರ ಡ್ರೆಸ್ಸಸ್ಗಳನ್ನೂ ಹಾಕೋತಾ ಇರ್ತೀನಿ. ಬನ್ನಿ, ಈ ಡ್ರೆಸ್ಸಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಏನು ಅಂತ ಕೇಳಿ ನೋಡೋಣ. अच्छा लग रहा है ड्रेस?
बहुत अच्छा।
How are you going auto? Green auto? ಕೂದಲು.
So coffee brown boutique ಏನಿದೆ ನಮ್ಮ ಮನೆ ಹತ್ರ, ಅಲ್ಲೇ ಬಂದೆ ಹೊಲ್ಸೋಕ್ಕೆ ಅಂತ. ಲಾಸ್ಟ್ ಟೈಮ್ ಅವರು ತುಂಬ ಲೇಟ್ ಮಾಡಿದರು, ಬಟ್ ಎನಿವೇಸ್ ಅಂದರೂ ನಂಗೆ ಇಲ್ಲಿ ತುಂಬ ಅಡ್ಜಸ್ಟ್ ಆಗಿದೆ, ಅದಕ್ಕೆ ಇಲ್ಲಿಗೆ ಬಂದೆ. ನೋಡಿ, ಆ ಬ್ಲ್ಯಾಕ್ ಕಲರ್ಗೆ ಪಿಂಕ್ ಬ್ಲೌಸ್ ಇದೆ ಅಲ್ವಾ, ಬ್ಲ್ಯಾಕ್ ಸೀರೆಗೆ, ಅದನ್ನು ಹೊಲಿಸ್ತಾ ಇದ್ದೀನಿ. ಹೇಗೆ ಅಂದರೆ ಸ್ವಲ್ಪ 3/4 ಅಂದರೆ ಸ್ಲೀವ್ಸ್ ಇನ್ನೂ ಉದ್ದ ಇಡಿಸ್ಬೇಕು ಅಂತ. ನೋಡಿ, ಅಲ್ಲಿ ಅವರು ಅಳತೆ ತಗೋತಿದ್ದಾರೆ ಅಲ್ವಾ, ಅಷ್ಟು ಉದ್ದ ಇರಲಿ ಸ್ಲೀವ್ಸ್ ಅಂತ. ಸೊ ಸ್ಲೀವ್ಸ್ಗೆ ಲೇಸ್ನ ಕೊಟ್ಟು ಹೊಲ್ಸೋಣ ಅಂತ ಅನ್ಕೋತಾ ಇದ್ದೀನಿ. ಈ ಸತಿ ಲೇಸ್ ಬಿಟ್ಟರೆ ಬೇರೆ ಏನು ವರ್ಕ್ ಮಾಡಿಸ್ತಾ ಇಲ್ಲ, ಸಿಂಪಲಾಗೇ ಇರಲಿ ಅಂತ ಹೊಲಿಸ್ತಾ ಇದ್ದೀನಿ ಸೀರೆನ. ಇನ್ನೊಂದೇನೆಂದರೆ ಸೀರೆ, ಇನ್ನೊಂದು ಸೀರೆ ಇದೆ ಅಲ್ವಾ, ಆ ಸೀರೆದು ಬ್ಲೌಸ್ ನಿಮಗೆ ಗೊತ್ತಲ್ಲ, ಅದು ಅವರೇ ಡಿಸೈನ್ ಕೊಟ್ಬಿಟ್ಟಿದ್ದಾರೆ. ಅದಕ್ಕೆ ಏನು ನಾನೇನು ಸಪ್ರೇಟಾಗಿ ಡಿಸೈನ್ ಹೇಳ್ತಾ ಇಲ್ಲ, ನೆಕ್ ಡಿಸೈನ್ ಎಲ್ಲ.
ಏನು
ಮತ್ತು ನಂಗೆ ಲೇಟ್ ಮಾಡಬೇಡಿ, ಓದ್ಸದಿ ಥರ ಆಮೇಲೆ.
ಇಲ್ಲ ಇಲ್ಲ, ಕೊಡ್ತೀನಿ ಕೊಡ್ತೀನಿ.
ಚೆನ್ನಾಗಿ ಕಾಣಿಸುತ್ತಿದೆ. ಅದೇ ಇಲ್ಲಿಗೆ ಈ ಎಷ್ಟು ಬರುತ್ತೆ ಅನ್ಸುತ್ತೆ.
ಬ್ಯಾಕ್ಗೆ
ಇಲ್ಲ, ಮುಂದೆ ಸ್ಲೀವ್ಸ್ಗೆ ಮುಂದೆ ಇದೆ ಎರಡು, ಇದೇನಾ ಎರಡು ಪಟ್ಟಿ ಕೊಡ್ಬೋದಾ ಇದನ್ನ?
ಹ್ಞೂ, ಹೇಳ್ಕೊಡ್ತೀನಿ.
ಹಾಂ ಅಲ್ವಾ? ಇದು ಸ್ಲೀವ್ಸಿಗೆ ಎರಡು ಪಟ್ಟಿ, ಮತ್ತು ಹಿಂದೆ ನೆಕ್ ಡಿಸೈನ್
ಇದನ್ನೇ ಎರಡು ಲೈನ್ ಕೊಡಿಸು ಚಿಕ್ಕದನ್ನ.
ಇಲ್ಲ. ಹ್ಞೂ, ಏನು ಮಾಡಿ ಗೊತ್ತಾ, ಇದನ್ನೇ ಒಂದು ಲೈನ್ ಇಲ್ಲಿ ಹಿಂದೆ ಮುಂದೆ ಹಾಕ್ಬಿಟ್ಟು ಹಂಗೆ ಮಾಡಿಬಿಡಿ.
ಇಲ್ಲ,
ಹ್ಞೂ, ಹಾಂ ಸಾಕು ಆ ಥರ. ಹ್ಞೂ, ಆ ಥರ ಬರಲಿ ಸಾಕು.
ಓಪನ್, ಸೈಡ್ ಓಪನ್ ಬೇಕಾ?
ಸೈಡ್ ಓಪನ್ ಅಂದರೆ
Side zip, back open.
ಹಾಂ, ಬ್ಯಾಕೇ ಇರಲಿ ಓಪನ್.
Back open ಮಾಡಿದ್ರೆ ಕಟ್ ಆಗತ್ತೆ.
ಇದು ಬ್ಯಾಕ್ ಬರುತ್ತಲ್ವಾ?
ಫ್ರಂಟ್ ಹೋಗ್ಬೇಕು, ಇಲ್ಲ ಫ್ರಂಟಿಗೆ ಬೇಕು, ಇಲ್ಲ ಈ ಕಟ್ ಆಗತ್ತೆ ಇದು.
ಹ್ಞೂ ಹಾಂ ಆಯಿತು, ಫ್ರಂಟ್ಗೆ ಇಡಿ, ಅದು ಹೆಂಗಿದ್ರು ಫ್ರಂಟ್ಗೆ ಇಡಿ.
ಫ್ರಂಟ್ ಇಕ್ತೀನಿ.
ಫ್ರಂಟು ಹಾಂ ಸರಿ, ಫ್ರಂಟ್ಗೆ ಇಡಿ. ಇದು ಫ್ರಂಟ್ ಬರುತ್ತಾ, ಅದು ಬ್ಯಾಕ್ ಬರುತ್ತೆ.
ಇದು ಬ್ಯಾಕ್ ಅಲ್ವಾ ಇದು?
ಹಾಂ, ಇದು ಬ್ಯಾಕ್.
ಹ್ಞೂ, ಇಲ್ಲಿ ಕಟ್ಟಾಗುತ್ತೆ.
ಹ್ಞೂ
ಹ್ಞೂ,
ಸರಿ, ಹಂಗೆ ಇರಲಿ. ಮತ್ತು ಏನು ಹೇಳಿ, ಅದೇ ಪ್ಯಾಡೆಡ್ ಅಂತೂ ಇರುತ್ತೆ ಎಲ್ಲದಕ್ಕೂ ಪ್ಯಾಡೆಡ್.
ಇದು ಫ್ರಂಟ್. ಬೇಡ,
ಸ್ಲೀವ್ಸ್.
ಸ್ಲೀವ್ಸ್ಗೆ ಏನು ಮಾಡ್ತೀನಿ?
ವಾಪಸ್ ಬಂದ್ವಿ ಮನೆಗೆ. ಬಟ್ ನನ್ನ ಮಗಂದು ನೋಡಿ ಅಳ್ತಾ ಇರೋದು. ಒಂದು ಏನಂದರೆ ಹೊರ್ಗಡೆ ಹೋದರೆ ನಾನು ಇಲ್ಲಿಗೆ ಹೋಗ್ಬೇಕು, ನಾನು ಅಲ್ಲಿಗೆ ಹೋಗ್ಬೇಕು, ಅದೇನೋ ಕ್ರಯಾನ್ಸ್ ತಗೋಬೇಕು, ಕೆಳಗೆ ಬಿದ್ದೋಗ್ತಾನೆ ಆಯಿತಾ. ಕೆಳಗೆ ಬಿದ್ದುಬಿಟ್ರೆ ನೆಲದಿಂದ ಅವನನ್ನು ಎತ್ತಕ್ಕೆ ಆಗಲ್ಲ. ಆ ಥರ ಹಠ ಮಾಡ್ಕೊಂಡೇನೋ ಅಮ್ಮ ಇದ್ದಿದ್ದಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಬಂದೆ. ವಾಚ್ ತೋರಿಸಿದ್ದೀನಲ್ವ, ಇದು ಫಾಸಿಲ್ ವಾಚ್. ತುಂಬ ಎಲ್ಲೋ ಸೈಡಲ್ಲಿ ಎತ್ತಿಟ್ಬಿಟ್ಟಿದೆ, ಇವತ್ತು ಸಿಕ್ತು ಅಂತ ಹಂಗೆ ಹಾಕ್ಕೊಂಡೆ. ಇಲ್ಲಾಂದರೆ ಒಂದೊಂದ್ಸತಿ ಅದು ಎಲ್ಲಿರುತ್ತೆ ಏನು ಅಂತಲೇ ಮರ್ತು ಹೋಗಿರುತ್ತೆ. ಇವ್ರು ಕೆಲಸ ಮಾಡ್ಕೋತಾ ಅವ್ರೆ. ಇವ್ರು ಯಾವಾಗಲೂ ಹಿಂಗೆ ಹೆಡ್ಫೋನ್ ಹಾಕ್ಕೊಂಡೇ ಇರೋದು ನೋಡಿ. IT software, always headphone on. <laughs> ಪಾಪ ಕಾಲ್ಸ್ ಇರುತ್ತೆ, ಬ್ಯಾಕ್ ಟು ಬ್ಯಾಕ್ ಕಾಲ್ಸ್. ಅದೇ ಹೇಳ್ತಾ ಇದ್ದೆ, ಎಲ್ಲಿಗಾರು ಹೋಗೋಣ ಸಂಜೆ, ಯಾಕೋ ಮನೇಲಿದ್ದು ಇದ್ದು ತಲೆ ಕೆಡಂಗೆ ಆಗ್ತಾಯಿದೆ ಅಂತ. ಪೇನ್ ಅಂತೂ ಇದ್ದೇ ಇದೆ, ಬಟ್ ಅಟ್ಲೀಸ್ಟ್ ಎಲ್ಲರೂ ಹೋಗಿ ಒಂದು ಸ್ವಲ್ಪ ಈಚೆ ಕೂತ್ಕೊಂಡ್ರು, ಇಲ್ಲೇ ಎಲ್ಲೇ ಇಲ್ಲ ಅಂದರೂ ನಮ್ಮ ಸೊಸೈಟಿಲೇ ಸ್ವಲ್ಪ ಸ್ವಿಮ್ಮಿಂಗ್ ಪೂಲ್ ಹತ್ರ ಎಲ್ಲ ಕೂತ್ಕೊಂಬರೋಣ ಅಂತ. ಇದು ಡಾಕ್ಟರ್ ಟ್ರಸ್ಟ್ ಅಂತ ಈ ಪಿಲ್ಲೋನ ಉಪಯೋಗಿಸ್ತಾ ಇದ್ದೀನಿ ಮಲ್ಕೊಳ್ಳೋಕ್ಕೆ. ಇದನ್ನು ತರಿಸ್ದೆ ನಾನು, ಏನಕ್ಕಂದ್ರೆ ನನಗೆ ಅದು ಮಲ್ಕೊಳ್ಳುವಾಗ ನೆಕ್ ಪೇಯ್ನ್ ಬರೋದು. ಸೊ ನೆಕ್ ಈ ಥರ ರೆಸ್ಟ್ ಮಾಡೋ ಥರ, ನೆಕ್ ಇಲ್ಲಿ ನೆಕ್ಗೆ ಇದು ಸಪೋರ್ಟ್ ಬರುತ್ತೆ ಆ್ಯಂಡ್ ತಲೆ ಇಲ್ಲಿ ಈ ಥರ ರೆಸ್ಟ್ ಮಾಡೋಕ್ಕೆ ಅಂತ ತರಿಸಿದ್ದೀನಿ. ಯಾಕಂದರೆ ನನಗೆ ಮಲ್ಕೊಳ್ಳೋದೇ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು. ಅದಕ್ಕೆ ನಾನು ಫಿಸಿಯೋಥೆರಪಿಸ್ಟ್ ಇದನ್ನು ರೆಕಮೆಂಡ್ ಮಾಡಿದ್ರು ಅಂತ ಇದನ್ನು ತರಿಸಿದ್ದೀನಿ ಪಿಲ್ಲೋ. ಲಿಂಕ್ ಹಾಕ್ತೀನಿ ಬೇಕಾದರೆ. ಪಾಪ ನಿಮಗೆ ತುಂಬ ಜನ ನಂಗೆ ಕಮೆಂಟ್ ಮಾಡಿದ್ರು ನಮಗೂ ಸರ್ವೈಕಲ್ ಇದೆ ಅಂತ. ನೋಡಿ, ಈ ಕಡೆ ಏನಂದರೆ ನಮ್ಮದು ಓಪನ್ ಇರೋದು, ಆ ಕಡೆ ಏನೂ ಇಲ್ಲ, ಕಾಡು ಕಾಡು ಥರ ಇದೆ. ಅದಕ್ಕೆ ಸಿಕ್ಕಾಪಟ್ಟೆ ಗಾಳಿ ಯಾವಾಗಲೂ ಬೀಸ್ತಾ ಇರುತ್ತೆ. What happened? Are you done crying?
Yes or no?
What? Which market you want to go? Divi, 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 no touching daddy's laptop.
Yes or no? Yes or no?
Oh, cutie.
No?
No? Which market you want to go? Million market ko Minion market? ನಾನು ಬ್ಲೌಸ್ ಕೊಡೋಕೆ ಹೋಗಿದ್ನಲ್ಲ, ಅಲ್ಲಿ ಮಿಲಿಯನ್ ಮಾರ್ಕೆಟ್ ಅಂತ ಒಂದಿದೆ. ಅಲ್ಲಿಗೆ ಹೋಗಿ ಅವನು ಸ್ಕೆಚ್ ಪೆನ್ನು ಚಾಕ್ಲೇಟ್ ಎಲ್ಲ ತೊಗೋಬೇಕಿತ್ತಂತೆ. ನಾನು ತೊಗೊಡ್ಲಿಲ್ಲ. ಅದಕ್ಕೆ ಅವ್ರ ಅಪ್ಪನ ಕೇಳ್ತಾರದೀಗ, ಅಲ್ಲಿ ಕರ್ಕೊಂಡು ಹೋಗ್ತೀರಾ ಎಸ್ ಆರ್ ನೋ ಹೇಳಿ, ಎಸ್ ಆರ್ ನೋ ಅಂತ. ಬಟ್ ಅವರಪ್ಪ ಫೋನಲ್ಲಿದ್ದಾರೆ ಅಲ್ವಾ, ಕಾಲಲ್ಲಿ, ಅದಕ್ಕೆ ಏನೂ ರಿಪ್ಲೈ ಮಾಡ್ತಿಲ್ಲ ಅಂತ ಜೋರಾಗಿ ಅಳ್ತಾ ಇದ್ದ. ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.
Don't throw things, John, please, yaar.
ಇದು ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋಲಿ ಸಿಗೋಣ ಅಂತ ಹೇಳ್ತಾ,
Come here, you sit here.
ಇನ್ನೊಂದೆರಡು ನಿಮಿಷ ನಾನು ವಿಡಿಯೋ ಮಾಡಿದ್ರು ನಮ್ಮ ಮನೇಲಿ ಭೂಕಂಪ ಆಗೋಗುತ್ತೆ, ಆ ರೇಂಜಿಗೆ ಬಂದ್ಬಿಟ್ಟಿದ್ದೆ ಈಗ.
Sit here.
ಸೊ ಮುಗಿಸ್ತಾ ಇದ್ದೀನಿ ವಿಡಿಯೋನ. ಬಾಯ್ ಬಾಯ್. ಆ್ಯಂಡ್ ತುಂಬ ಜನ ಪೂಜಾ ಮಂದಿರ್ ಡೀಟೇಲ್ಸ್ ಕೇಳ್ತಾ ಇದ್ರಿ. ಪೂಜಾ ಮಂದಿರ್ ಡೀಟೇಲ್ಸ್ ವ್ಲಾಗ್ ಏನಿದೆ ಇದೇ ಕಮ್ಮಿಂಗ್ ನೆಕ್ಸ್ಟ್ ಹಾಕ್ತೀನಿ. ಸೊ that ಈ ವ್ಲಾಗ್ ಮುಗಿದ ತಕ್ಷಣ ಅದು ಓಪನ್ ಆಗುತ್ತೆ. ಅದರಲ್ಲಿ ಅವ್ರದ್ದೆಲ್ಲ ಡೀಟೇಲ್ಸ್ ಶೇರ್ ಮಾಡಿದ್ದೀನಿ, ನೀವು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆಯಿತಾ? ಬಾಯ್ ಬಾಯ್.